Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಕ್ಲೀನಿಂಗ್. ತಾಮ್ರದ ಪಾತ್ರೆಗಳನ್ನ ಕೇವಲ 3 ವಸ್ತುಗಳನ್ನ ಬಳಸಿ ಹೇಗೆ ಪಳಪಳ ಅನ್ಸೋದು, ಯಾವುದೇ ಕೆಮಿಕಲ್ ಬಳಸದೆ ಅಂತ ಹೇಳ್ಕೊಡ್ತೀನಿ. ನಾನು ಅದಕ್ಕೆ ಒಂದು ಹಳೇದಾದಂಥ ಜಗ್ಗು ಮತ್ತು ಲೋಟ, ಇದು ಕಪ್ಪಾಗಿದೆ, ಹೇಗೆ ಪಳಪಳ ಅನ್ಸೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ನಿಂಬೆ ಹಣ್ಣಿನ ಸಿಪ್ಪೆ ಸ್ವಲ್ಪ ರಸ ಇರೋಂಥದ್ದನ್ನು ತಗೊಳ್ಳಿ, ಸ್ವಲ್ಪ ಉಪ್ಪು ಮತ್ತು ಹುಣಸೆಹಣ್ಣು. ನಿಂಬೆಹಣ್ಣು ಮತ್ತು ಹುಣಸೆಹಣ್ಣು ಎರಡರಲ್ಲೂ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಿಂಬೆಹಣ್ಣಿನ ಸಿಪ್ಪೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ಕಪ್ಪಾಗಿರೋ ಜಾಗಕ್ಕೆ ಇದನ್ನು ಒಂದೆರಡು ಸಲ ಉಜ್ಜಿ ನೋಡಿ, 2 ಸೆಕೆಂಡ್ಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಿಮಗೆ ಹಬ್ಬ ಹರಿದಿನಗಳಿಗೆ ತುಂಬ ಕೆಲಸ ಇದೆ, ಈ ಥರ ತಾಮ್ರ ಹಿತ್ತಾಳೆ ಪಾತ್ರೆಗಳನ್ನ ಕ್ಲೀನ್ ಮಾಡೋಷ್ಟು ಟೈಮ್ ಇಲ್ಲ ಅಂದಾಗ ಈ ಥರ ಟಿಪ್ಸನ್ನು ಯೂಸ್ ಮಾಡಿ ತುಂಬಾ ಪಟಾಪಟ್ ಅಂತ ಕ್ಲೀನ್ ಆಗುತ್ತೆ. ನೋಡಿ ಹೇಗೆ ನಿಮಗೆ ವ್ಯತ್ಯಾಸ ಗೊತ್ತಾಗ್ತಿದೆ ಅಲ್ವಾ? 2 ಸೆಕೆಂಡಲ್ಲಿ ನಿಮಗೆ ಕ್ಲೀನ್ ಆಯಿತು. ನೋಡಿ, ಕ್ಲೀನ್ ಮಾಡಿಲ್ದಿದ್ದ ಜಾಗನೂ ಕ್ಲೀನ್ ಮಾಡಿರೋ ಜಾಗನೂ ವ್ಯತ್ಯಾಸ. ನಂತರ ಇದೇ ರೀತಿ ಹುಣಸೆಹಣ್ಣಲ್ಲಿ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳ್ಕೊಳ್ಳಿ. ಹುಣಸೆಹಣ್ಣಿಗೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಂತರ ಕಪ್ಪಾಗಿರೋ ಜಾಗಕ್ಕೆ ಜಸ್ಟ್ ಒಂದು 2 second ಉಜ್ಜಿದ್ರೆ ಸಾಕು, ನಿಮಗೆ ರಿಸಲ್ಟ್ ಬೇಗ ಗೊತ್ತಾಗುತ್ತೆ. ನೋಡಿ, ಇದಕ್ಕೆ ನಾವು ಯಾವುದೇ ಸಬೀನಾ ಪುಡಿ ಆಗಲಿ ಮತ್ತು ಯಾವುದೇ ಸೋಪ್ ಆಗಲಿ ವಿಮ್ ಜೆಲ್ ಆಗಲಿ ಯೂಸ್ ಮಾಡ್ತಾಯಿಲ್ಲ. ಬರೀ ಮನೇಲಿರೋಂಥ ವಸ್ತುಗಳನ್ನ ಯೂಸ್ ಮಾಡಿ. ಹುಣಸೆಹಣ್ಣು, ಉಪ್ಪು ಮತ್ತು ನಿಂಬೆಹಣ್ಣಿನ ಸಿಪ್ಪೆ, ಇಡ ಅಂತ ಸಿಪ್ಪೆನ ತೆಗೆದು ಕ್ಲೀನ್ ಮಾಡಿ. ಈಗ ಲೋಟನ ಕ್ಲೀನ್ ಮಾಡಿದೆ. ಹಾಗೆ ಜಗ್ಗು, ಕಪ್ಪಾಗಿರೋಂಥ ಜಗ್ಗನ್ನು ಅಷ್ಟೇ ಸ್ವಲ್ಪ ಹುಣಸೆಹಣ್ಣು ಮತ್ತು ಉಪ್ಪು, ಇಲ್ಲಾಂದರೆ ನಿಂಬೆಹಣ್ಣು ಉಪ್ಪು, ನಿಮ್ಗೆ ಎರಡರಲ್ಲಿ ಯಾವುದಾದ್ರೂ ಬೇಕಾದರೆ ಹಾಕಿ ಮಾಡ್ಕೋಬೋದು. ನೀವು ಉಪ್ಪು ನಿಂಬೆಹಣ್ಣು ಆದರೂ ಹಾಕಿ ಯೂಸ್ ಮಾಡ್ಬೋದು, ಹುಣಸೆಹಣ್ಣು ಉಪ್ಪು ಹಾಕಿ ಬೇಕಾದರೆ ಕ್ಲೀನ್ ಮಾಡ್ಬೋದು. ನಾನು ಎರಡೂ ರೀತಿಯೂ ಹೇಳ್ಕೊಟ್ಟಿದ್ದೀನಿ. ನೋಡಿ, ಎರಡೂ ಕ್ಲೀನ್ ಮಾಡಿ ಇದನ್ನು ಚೆನ್ನಾಗಿ ತೊಳೆಯೋಣ ನೀರಲ್ಲಿ. ತೊಳೆದ್ಬಿಟ್ಟು ನೋಡಿ ಹೇಗೆ ಪಳಪಳ ಅಂತಿದೆ, ವ್ಯತ್ಯಾಸ ಗೊತ್ತಾಗಿದೆ ಅಲ್ವಾ? ನಂತರ ಇದನ್ನು ಹಾಗೆ ಇಡಬೇಡಿ, ಒಂದು ಕಾಟನ್ ಬಟ್ಟೆಯಲ್ಲಿ ಇದನ್ನು ಚೆನ್ನಾಗಿ ಒರೆಸಿ ಡ್ರೈ ಮಾಡಿಟ್ಟರೆ ನಿಮಗೆ ಇದು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ಇಲ್ಲ ಅಂದರೆ ನೀರಿದ್ದರೆ ಬೇಗ ಕಪ್ಪು ಕಪ್ಪು ಆಗಿಬಿಡುತ್ತೆ. ಅದಕ್ಕೆ ಇದನ್ನು ನೀಟಾಗಿ ಒರೆಸಿ ಇಡೋಣ. ನೋಡಿ ಹೇಗೆ ಪಳಪಳ ಅಂತಿದೆ ಅಂತ. ಇದೇ ಥರ ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳು ಎರಡನ್ನೂ ಕ್ಲೀನ್ ಮಾಡ್ಕೋಬೋದು. ಇದೇ ಟಿಪ್ಸನ್ನು ಯೂಸ್ ಮಾಡಿ. ಯಾರಿಗೆಲ್ಲ ಈ ಕ್ಲೀನಿಂಗ್ ಪಾತ್ರೆ ಕ್ಲೀನಿಂಗ್ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.